ಓಕೆ.
ಓಕೆ, ನಮಸ್ತೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜಂಬಲೋಡಿ ಕಾಲೇಜಿನಲ್ಲಿ ಮಹಿಳಾ ದಿನಾಚರಣೆ ಪ್ರಯುಕ್ತ ಹೆಣ್ಣು ಮಕ್ಕಳಿಗೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ದಿನ ನಮ್ಮ ಬೇರೆ ಬೇರೆ ತರಗತಿಯ ಎಲ್ಲ ವಿದ್ಯಾರ್ಥಿನಿ ಅವ್ರಿಗೆ ಅಂತ ಕೆಲವು ರಂಗೋಲಿ ಸ್ಪರ್ಧೆಯನ್ನ ಬಿಡಿಸಿದ್ದಾರೆ. ಅದರಲ್ಲಿ ಇವಾಗ ನಾವು ಮೊದಲಿಗೆ ಇಲ್ಲಿ ಒಬ್ರು ರಂಗೋಲಿ ಸ್ಪರ್ಧೆಯನ್ನ ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು ಮತ್ತೆ ತರಗತಿ, ಯಾವ ಕಾನ್ಸೆಪ್ಟ್ ಇಟ್ಕೊಂಡು ನೀವು ರಂಗೋಲಿ ಬಿಡಿಸಿದ್ರೆ ಹೇಳಿ.
ನನ್ನ ಹೆಸರು ಬಂದು Soujanya, second year BA sir. ಇದು ಬಂದು ಫೆಸ್ಟಿವಲ್ ಥೀಮ್ ಆಗಿ ಮಾಡಿದ್ದೀವಿ ಸರ್. ಹುಡುಗಿನ ಎಲ್ಲ ಮನೆಯಲ್ಲಿ ಖುಷಿಯಾಗಿ ನೋಡ್ಕೊಂಡು,
ಸಿಗ್ನಲ್. ಓಕೆ.
ಎಲ್ಲ ಮನೆಯಲ್ಲಿ ಖುಷಿಯಾಗಿ ನೋಡ್ಕೊಂಡ್ರೆ ಅವಳು ಎಲ್ಲರನ್ನ ಖುಷಿಯಿಂದ ನೋಡಿಕೊಂಡು ಆ ಮನೆ ಸಂತೋಷವಾಗಿರುತ್ತೆ ಅಂತ ಇದು ಬಿಡ್ತೀವಿ.
ಹುಡುಗಿ ಮಾತ್ರ ಅಲ್ಲ, ಅಲ್ಲಿರೋದು ಹೆಣ್ಮಕ್ಳುಗಳು, ಅದು ದೊಡ್ಡವರಾಗಿರೋ ಚಿಕ್ಕವರಾಗಿ ಎಲ್ಲರೂ ಖುಷಿಯಾಗಿ ನೋಡ್ಕೊಂಡ್ರೆ ಅವರು ಅವ್ರನ್ನ ನೋಡ್ಕೋತಾರೆ ಅಂತ.
ಹೌದು.
Okay, thank you, good. ತುಂಬಾ ಚೆನ್ನಾಗಿ ಬಿಡಿಸಿದ್ದೀರಾ. Okay, all the best.
Thank you sir.
Okay.
Okay, ನಮಸ್ತೆ. ತಮ್ಮ ಹೆಸರು, ತಮ್ಮ ತರಗತಿ, ಯಾವ ಕಾನ್ಸೆಪ್ಟ್ ಇಟ್ಕೊಂಡು ನೀವು ರಂಗೋಲಿ ಬಿಡಿಸಿದ್ರೆ ಹೇಳಿ. ಮೈಕ್ ಹತ್ರ ಇಟ್ಕೊಳ್ಳಿ.
ಮೈಕೆ ಕೊಟ್ಟಿದ್ದಾರೆ.
ಆ ಕಡೆ, ಆ ಕಡೆ, ಆ ಕಡೆ, ಆ ಕಡೆ. ಹೇಳಿ, ಹೇಳಿ. ಸೊ ಅಂದ್ರೆ ಪ್ರಪಂಚದಲ್ಲಿ ಹೆಣ್ಣು ಅಂದ್ರೆ ಬಹಳ ಪ್ರಾಮುಖ್ಯತೆ ಇದೆ. ಹೆಣ್ಣು ಇದ್ದಾನೆ ಗಂಡು ಅಂದ್ರೆ ಸಂತಾನದ ಮೂಲ. ಮತ್ತೆ ಪ್ರಕೃತಿಯಲ್ಲಿರ್ತಕ್ಕಂಥ ಎಲ್ಲಾ ಜೀವದ ಇರ್ತಕ್ಕಂಥವಳು ಹೆಣ್ಣು. ಹಾಗಾಗಿ ಅವಳಿಗೆ ಬಹಳ ಪ್ರಾಮುಖ್ಯತೆ ಕೊಡಬೇಕು, ಗೌರವ ಕೊಡಬೇಕು ಅನ್ನೋದು. ಒಳ್ಳೆ ಗುಡ್ ಕಾನ್ಸೆಪ್ಟ್ ಇವ್ರು ಹೇಳ್ತಿದ್ದಾರೆ. ಭ್ರೂಣ ಹತ್ಯೆಯನ್ನ ನಿಲ್ಲಿಸಬೇಕು, ಅದನ್ನ ಮಾಡಬಾರ್ದು, ಅಪರಾಧ ಅಂತಕ್ಕಂಥ ಮೆಸೇಜ್ ನ ಕೊಡುತ್ತಾ ತಾವು ಈ ಚಿತ್ರದಲ್ಲಿ ಮಾಡೋ ಪ್ರಯತ್ನ ಮಾಡಿದಾರೆ. ವೆರಿ ಗುಡ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಓಕೆ, ನಮಸ್ತೆ. ಹಿಂದ್ಗಡೆ ಬಿಟ್ಟಿದ್ದೀರಾ, ಮೈಕ್ ಬನ್ನಿ. ಓಕೆ, ತಮ್ಮ ಹೆಸರು ಮತ್ತೆ ತರಗತಿ, ಯಾವ ಕಾನ್ಸೆಪ್ಟ್ ಇಟ್ಕೊಂಡು ನೀವು ಬಿಡಿಸಿದ್ದೀರಾ?
ಆಗ ಮೈಕ್ ಮೇಲೆ.
ಮೈಕ್ ಹತ್ರ ಇಟ್ಕೋಬೇಕು.
Pooja, second year, independent girl. ಭೂಮಿಯಲ್ಲಿ ಒಂದು ದೇಶದಲ್ಲಿ ಹೆಣ್ಣು ಸ್ವತಂತ್ರವಾಗಿರ್ಬೇಕು ಅನ್ನೋದು.
ಅಂದ್ರೆ ಇಂಡಿಪೆಂಡೆಂಟ್ ಗರ್ಲು ಕೂಡ ಸ್ವತಂತ್ರವಾಗಿ ಬದುಕುವಂತ ಧೈರ್ಯ ಕೊಡಬೇಕು, ಅವಳಿಗೆ ಅವಕಾಶ ಕೊಡಬೇಕು, ಅವಳಿಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು, ಯಾರು ಪ್ರೋತ್ಸಾಹ ಕೊಡಬೇಕು, ಅವಕಾಶಗಳನ್ನ ಕೊಡಬೇಕು ಅಂತಕ್ಕಂಥದ್ದು ನಿಮ್ಮ ಕಾನ್ಸೆಪ್ಟ್. ಓಕೆ, ಚೆನ್ನಾಗಿ ಮಾಡಿದ್ದೀರಾ, ಗುಡ್, thank you.
ಹಾಂ, ಬಂದೆ.